காசுக்கு வெட்டுற கத்திகளா பாசத்தை கொட்டுது அக்கறையா அள்ள தூக்குற குரூப்லயும் அண்ணன்.
ಏ, ಈಗ ಲೈಟ್ ಆನ್ ಮಾಡಿ.
ಸಾಂಗ್ ಹೇಳಿ, ಲೈಟ್ ಆನ್ ಮಾಡಿ, ಸಾಂಗ್ ಹೇಳಿ ಬ್ರೋ. ಹಚ್ಚೇವು ಕನ್ನಡದ ದೀಪ.
ಹೊಡೆಯೋಣ ಬ್ರೋ, ಈಗ ಆಮೇಲೆ ಹೊಡೆಯೋಣ.
ಈಗ ಬೇಡ, ಇಲ್ಲಿ ಕೇಕ್ ಕಟ್ ಮಾಡ್ಕೊಡಿವ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಚ್ಚಿ ಹಚ್ಚಿ.
ಏನಿಲ್ಲ, ಅದೇ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಿತ್ತು ಈಗ ಅಷ್ಟೇ.
ಯಾವ ಇವೆಲ್ಲ?
ಅದೆಲ್ಲ ಸಾಗುದಿಲ್ಲ ಅವ್ರಿಗೆ. ಅದು ಒಂಚೂರು ಅದೊಂದು ಕ್ಯಾಶು ಬೀಜ ಒಂದು ತೆಗೆದು ಹೊರಗೆ ಹಾಕಿ, ಯಾವುದೋ ಭೂತದ ಆಟ ಉಂಟೇನಿಲ್ಲ ಹೊರೆ ಆಗದೆ ಎಲ್ಲ ಉದುರ್ತುಂಟು. ಒಂದು ತೆಗೆದು ಹೊರಗೆ ಹಾಕಿ ಒಂಚೂರು ಪೀಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಮ ಕಿಶೋರ್ ಬ್ರೋ ಜಬ್ಬ ಆದರು 28 ವರ್ಷ.
ಫೈನಲಿ 28 ಇಯರ್ಸ್ ಅಂತ ಹೇಳಿ
அருவா புடியில அன்பா கொள்ளையிற ரவுடி எங்கள் நான் தனியா சிக்கன தவியா தவிக்கிற முடியல மச்சான் வேற.
மிரட்டி மிரட்டி காசை புடுங்கோ தாதா இவரான அருமை பெருமைய உலகம் அறிய அடிக்கணும் ஒரு பேன.
ಫ್ರೀಯಾಗಿ ಕೇಕ್ ಸಿಗುತ್ತೆ ಅಂತ ಎಲ್ಲರೂ ಹಿಂಗೆ ಲೈನಲ್ಲಿ ನಿಂತಾರೆ ನೋಡಿ.
கேசிக்காருல ஊர சொன்னோம் காசை வாங்கின ஆள குத்தணும் அண்ணன் அடிக்கிற அடிய பார்த்து ஐயோ அம்மானு ஊரே கத்தணும்.
Happy birthday to you, என் சிங்கத்துக்கு happy birthday to you, என் செல்லத்துக்கு happy birthday to you, என் சிங்கத்துக்கு happy birthday to you, என் செல்லத்துக்கு.
ಏನು?
ಮಂಡಿಯೂರಿ ಬೇಡುವೆನು, ಹೃದಯ ಕಾಲಡಿ ಇಡುವೆನು, ತೆಗೆದು ಬಚ್ಚಿಟ್ಟುಕೋ, ಇಲ್ಲ ತುಳಿದು ಕಾಲ್ ತೊಳೆದುಕೋ. ಬೇಡ ಈ ಮೌನ, ನೀ ಮಾಡು ತೀರ್ಮಾನ.
ಬೇಕಾ? ಇಸ್ಕೊಳ್ಳ ಗಾಯ್ಸ್, ಇಸ್ಕೊಳ್ಳ?
ಬೇಡ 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 ಬ್ರೋ, ಬೇಡ, ಜೀವನ ಹಾಳಾಗಿ ಹೋಗ್ತದೆ, ಬೇಡ.
ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡು.
ಪ್ಲೀಸ್ ಹೂವ ಇಸ್ಕೊಂಡು ನಿಮ್ಮ ಮನೆಗೆ ಬಂದು ಕಾಫಿ ಅಡುಗೆ ಎಲ್ಲ ನಾನೇ ಮಾಡ್ತೀನಿ.
ಹೊರ ತುಳಿತ್ಯಾ? ಕಾರ್ ತುಳಿತ್ಯಾ? ಬೈಕ್ ತೊಳಿತ್ಯಾ?
ಬಟ್ಟೆ ಒಗಿತೀಯಾ?
ಬಟ್ಟೆ ಹೋಗಿ, ಬಟ್ಟೆ ಹೋಗಿ ಮಿಷಿನ್ ಇರಲ್ಲ.
ಓಕೆ, ಒಂದ್ ಸೈಡ್ ನೋಡಿ ಹಂಗೆ, ಇಲ್ಲಿ ನೋಡಿ, ಈ ಕಡೆ ಪೋಸ್ ಕೊಡಿ ಹಂಗೆ.
The next day.
So ನಿನ್ನೆ ಕಿಶೋರ್ ಬ್ರೋದು ಬರ್ಡೇ ಮುಗೀತು. ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ. ಮೂರು ಬೈಕ್ ರೆಡಿ ಉಂಟು, ನೋಡ್ತಾ ಇದ್ದೀರಲ್ಲ. ಕಿಶೋರ್ ಬ್ರೋದು SD, ನಂದು 220, ಮತ್ತು ಆದಿ ಬ್ರೋದು R15 ready ಉಂಟು. ಇವಾಗ ಎಲ್ಲ ರೆಡಿಯಾಗಿದ್ದಾರೆ. ಇಲ್ಲಿ ಕಿಶೋರ್ ಬ್ರೋ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಮ್ಮ ಆದಿ ಬ್ರೋ ಅವರು. ಇದು ನಮ್ಮ ಡಾಕ್ಟರ್, ಆ್ಯಸ್ ಯೂಶುವಲ್ ನೋಡಿದ್ದೀರಿ ಸುಮಾರು ವಿಡಿಯೋದಲ್ಲಿ. ಇದು ನಮ್ಮ ರಕ್ಷಿತಾ ಸಿಸ್ಟರ್ ಅವರು.
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಅಲ್ಲಿ ಒಬ್ಬರು ಎಂಥದ್ದು ಬೇಲಿಯಲ್ಲಿ ಎಂಥದ್ದು ಮಾಡ್ತಿದ್ದಾರೆ ಬಿಡಿ. ಇವಾಗ ಫೈನಲಿ ಹೊರಟಾಯಿತು.
ಇಲ್ಲೇ ಹೋಗೋದಾ? ಜ್ಯೂಸ್ ಹೋಗೋದಾ, ಕಾಫಿ ಹೋಗ್ತೀರಾ? ಜ್ಯೂಸ್ ಕುಡಿತೀರಾ, ಕಾಫಿ ಕುಡಿತೀರಾ?
ಈ ಬಿಸಿಲು ಕಾಫಿ ಅಂತ ಜ್ಯೂಸೇ ಕುಡಿಯುವ. ಇವಾಗ ಅಲ್ಲಿ ಹೋಗೋರು ಬಿಸಿಲು ತಡ್ಕೊಳ್ಳಿಕ್ಕೆ ಆಗ್ತಿಲ್ಲ, ಅದಕ್ಕೆ ಜ್ಯೂಸ್ ಕುಡಿಲಿಕ್ಕೆ ಬಂದಿದ್ದೇವೆ. AVT NX fresh juice.
A few minutes later.
ಇವಾಗ ಚಾಮುಂಡಿ ಬೆಟ್ಟದ ಹತ್ರ ಬಂದಾಯಿತು. ಓ, ಇಲ್ಲಿ ನೋಡ್ತಾ ಇದ್ದೀರಾ, ಶ್ರೀ ಚಾಮುಂಡೇಶ್ವರಿ ಸ್ವಾಗತ ಕಮಾನ.
One eternity later.
Finally ಇವಾಗ ದೇವರ ದರ್ಶನ ಎಲ್ಲ ಮುಗೀತು. ಇವಾಗ ವಾಪಸ್ ಕೆಳಗೆ ಹೋಗ್ತಿದ್ದೇವೆ. ಕೆಳಗೆ ಈಗ ಎಲ್ಲರೂ ಊಟ ಮಾಡಬೇಕು, ಊಟ ಆಗಲಿಲ್ಲ. ಗಂಟೆ 2 ಆಯಿತು, 2 ಜಾಸ್ತಿ ಆಯಿತು ಇವಾಗ. ಸೊ ಫಸ್ಟಿಗೆ ಇವಾಗ ಕೆಳಗೆ ಹೋಗಿ ಎಲ್ಲರೂ ಹೋಟ್ಲಲ್ಲಿ ಊಟ ಮಾಡೋದು.
ಬೈದಿಜರ. ಫೈನಲಿ ಇವಾಗ ಊಟ ಮಾಡುವಂತ ಇದ್ದ ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ಪಿಜ್ಜಾ ತಿನ್ನಲಿಕ್ಕೆ ಹೋಗಿತ್ತು. ಎಲ್ಲ ಪಿಜ್ಜಾ ತಿಂದು ಮುಗೀತು. ಇವಾಗ ಎಲ್ಲ ಅವರವರು ಅವರವರ ರೂಟಿಗೆ ಹೋಗ್ತಾರೆ. ನನಗೆ ಸ್ವಲ್ಪ ಬೆಂಗಳೂರಿಗೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ನಾನು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ಸೈಡ್ ಹೋಗ್ತೇನೆ. ಮತ್ತು ಬ್ರೋ ಮತ್ತು ಕಿಶೋರ್ ಬ್ರೋ ಮತ್ತು ಆದಿ ಬ್ರೋ ನೆಲಮಂಗಲ ಸೈಡ್ ಹೋಗ್ತಾರೆ. ಅದಕ್ಕೆ ಅವರು ಇವಾಗ ಅಲ್ಲಿ ಡಿವೈಡ್ ಆಗ್ತಾರೆ ಮುಂದೆ. ಅವರದ್ದೇ ಬೇರೆ ರೋಡ್, ನಮ್ಮದೇ ಬೇರೆ ರೋಡ್. ಸೊ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ಮತ್ತೊಂದು ಹೊಸ ವಿಡಿಯೋದೊಟ್ಟಿಗೆ ಸಿಕ್ಕುವ. So bye guys.